ನಮಗೆ ಏನಾತು ರೀ, ಅಳಿಯ ಒಂದು ಎರಡು ಮೂರು ದಿನದ ಹಿಂದೆ ಬಂದಿರ್ರಿ. ಅಳಿಯ ಮಗಳು ರೀ, ಅವ್ವ ಮಗಳ ಮಗ ಬಂದಿರ್ರಿ ನಮ್ಮ ಊರಿಗೆ ರೀ.
ಹ್ಞೂ ಹ್ಞೂ
ಊರಿಗೆ ಬಂದಿರ್ರಿ ಅಂತ ಮಗ ಎರಡು ದಿನ ಸೂಟಿ ಇತ್ತು ಅಂತಲೇ ಅಲ್ಲೇ ಉಳಿದ್ರಿ.
ಹ್ಞೂ
ತಂಗಿದ್ದಕ್ಕೆ ಮತ್ತು ಕೆಲಸ ಸಂಬಂಧ ಬಂದಳು ರೀ.
ಹ್ಞೂ
ಬಂದ ನಂತರ ಹೊಳ್ಳಿ ರವಿವಾರ ಬಂದಿರು ಅವರು.
ಹ್ಞೂ
ಬಂದ್ರೆ ನಾವು ನಿನ್ನೆ ಸಾಯಂಕಾಲ ಮಕ್ಕೊಂಡಿದ್ರು, ಊಟ ಗೀಟ ಮಾಡಿರಿ.
ಹ್ಞೂ
ಮಕ್ಕೊಂಡ ನಂತರ ಪೊಲೀಸ್ರು ಫೋನ್ ಹಚ್ಚಿರು ಸರ್.
ಹ್ಞೂ
ಫೋನ್ ಹಚ್ಚತ್ಲೆ ಆಕ್ಸಿಡೆಂಟ್ ಆಗೈತಪ್ಪ, ತಾವಡ್ ತೋಡ್ ಬರ್ರಿ ಅಂತಲೇ ಅದು ತಂಗಿ ಫೋನ್ಲೆ ಹಚ್ಚತ್ಲೇನ ಬಂದೆವು ನಾವು.
ಹಾಂ.
ಹ್ಞೂ
ಇಲ್ಲಿ ಬರೋದಕ್ಕೆ ಮರ್ಡ್ರ್ ಆಗೈತಿ.
ಹ್ಞೂ
ಏನು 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 ವಿಷಯ ಗೊತ್ತಾತು ಆಮೇಲೆ ಎದ್ರ ಸಂಬಂಧ ಬಡದಾರ ಈಗ?
ಅದೇನು ನಮಗೆ ಮಾಹಿತಿ ಇಲ್ಲ ರೀ.
ಹಾಂ
ಒಟ್ಟು ಇಲ್ಲಿ ಬಂದ ನಂತರ ಒಟ್ಟು ಆಕ್ಸಿಡೆಂಟ್ ಆಗೈತಿ ಅಂತಲೇ ನಾವು ಬಂದ್ರು ನಾಲ್ಕು ಮಂದಿ ಮನ್ಯಾಗನಾರ ಅಣ್ಣ ತಮ್ಮರು ಅಟ್ಟ ಗೊತ್ತು ರೀ.
ಹಾಂ
ಇಲ್ಲಿ ಬಂದ ನಂತರ ಹಿಂಗೆ ಐತೆ ರೀ ಸರ್.
ಹಾಂ. ಏನು?
ಏನು ನಮಗೆ ಏನು ಗೊತ್ತಿಲ್ಲ ರೀ.
ಹಾಂ
ಓರ್ ಸರ್.
ನಿಮ್ಗೆ ಏನಾಗ್ಬೇಕು ರೀ?
ಕಾಸು ನನ್ನ ತಂಗಿ ರೀ.
ಹಾಂ. ಎಷ್ಟು ವರ್ಷ ಆಗೈತೆ ರೀ ಮದುವೆ ಆಗಿ?
ಮದುವೆಯಾಗಿ ಸುಮಾರು ಆಗೈತೆ ಬಿಡ್ರಿ. ಒಂದು ಗಂಡ ಜೊತೆ ಇಲ್ಲ ರೀ.
ಮತ್ತು ಗಂಡನ ಜೊತೆ ಎಲ್ಲಿ? ಯಾಕೆ ರೀ ಅದೇನು ವಿಚಾರ?
ಅವ ಏನು ಅಟ್ ಕುಡಿದು ಹೊಡ್ಯೋದು ಬಡಿಯೋದು ಮಾಡ್ತಿರ್ತಾರೆ. ಅವ ಮಗ ಹಿಂಗಾಗಿ ಬೇರೆ ಮಾಡಿ ದುಡ್ದು ತಿನ್ನತ್ತೀರಿ ಇಟ್ಟರು.
ಹಾಂ, ಮಗ ಏನು ಮಾಡ್ತಾರೆ ರೀ?
ಮಗ ಈಗೀಗ ಎಲ್ಲಿ ಕೆಲ್ಸಕ್ಕೆ ಹೊಂಟಿದಾರೆ, ನಮಗೂ ಅಷ್ಟು ಇದಿಲ್ಲ ರೀ.
ಹಾಂ.
ಈಗ ಕೆಲ್ಸಕ್ಕೆ ತಂಗಿನೂ ಹೋಟೆಲ್ ಕೆಲ್ಸಕ್ಕೆ ಹೋಗ್ತಿರ್ತಾರೆ.
ನಿಮ್ಮ ಇವ್ರ ತಂಗಿ ಏನು ಮಾಡ್ತಾರೆ ರೀ? ಹ್ಞೂ. ಏನು ರೊಕ್ಕದ ವಿಚಾರ ಏನು ಗಲಾಟೆ ಐತಿ?
ಅದೇನು ನಮಗೆ ಗೊತ್ತಿಲ್ಲ ರೀ ಸರ್.
ಇಲ್ಲ, ಈ ನೀವು ಅಂದ್ರಲ್ಲ ಹಿಂದೆ ಹಿಂದೆ.
ಹಿಂದೆ ಒಮ್ಮೆ ಕಂಪ್ಲೇಂಟ್ ಆಗಿದತ್ತ ಹಳೆ ಅಂದದ್ದು ರೀ, ರೊಕ್ಕ ಸಂಬಂಧ ರೀ.
ಹಾಂ ಹಾಂ.
ನಿಮ್ಮದು ನಮ್ಮ ನಮ್ಮ ನ್ಯಾಯ ನಿಮಗೆ ಬೇಡ, ನಿಮ್ಮದು ನಮಗೇನು ಬ್ಯಾಡ ಬತ್ತ ಅಂದು ಮುಗ್ಸಿರ್ತಾರೆ. ಹಿಂಗಾಗಿ ಮತ್ತೆ ಹಿಂಗಾಗಿ
ಈಗ ಅವರೇ ಏನು ಮಾಡ್ಯಾರೇನು ರೊಕ್ಕ ಕೊಟ್ಟು ರೊಕ್ಕ ತೊಗೊಂಡಾರ?
ಅವರು ಮಾಡ್ದಂಗೆ ಆತಿರಲ್ಲ ಸರ್.
ಹಾಂ. ಏನು ಆಗ್ಬೇಕಂತೀರಿ ಈಗ? ಶಿಕ್ಷೆ ಆಗ್ಬೇಕಂತೀರ?
ಶಿಕ್ಷೆ ಆಗಬೇಕ್ರಲ್ಲ ಸರ್.
ಹಾಂ
ಆಕಿನ ಸಾಯೋವರೆಗೆ ಶಿಕ್ಷೆ ಆಗ್ಬೇಕು ರೀ.
ಹಾಂ. ರೊಕ್ಕ ಕೊಟ್ಟು, ಹಾಂ, ರೊಕ್ಕ ಕೊಟ್ಟು ಮತ್ತೆ ಅವ್ರ ಕಡೆದು ಬಡ್ಸ್ಕೊಂಡಂಗೆ ಆಯ್ತು ರೀ.
ನಮ್ಮ ತಂಗಿಗೆ ಏನಾಗೈತೆ ರೀ? ಹ್ಞೂ ರೀ, ಆ ಟೈಪ್ ಆಗೈತೆ ನೋಡಿರಿ ಸರ್. ನಾವು ಹಳ್ಳ್ಯಾರ ರೀ, ನಮಗೇನು ಯಾವಾಗ ನಮ್ಮ ತಂಗಿ ಕರೆದಾಗ ಬರಾರ್ರಿ ಹೋಗಾರ ಅಟ್ಟೆ ರೀ ನಮಗೆ ಸರ್.
ಹಾಂ.
ಯಾವ ಊರು ಅವ್ರದ್ದು ರೀ ನಿಮ್ಮ ತಂಗಿ? ಪ್ರಾಪರ್?
ನಾವು ಹುಕ್ಕೇರಿ ತಾಲೂಕು ಮದೇಳಿ ರೀ.
ಆಯ್ತು, ನಿಮ್ಮ ಹೆಸ್ರು?
ನಿಮ್ಮ ಹೆಸರು?
ಪರಶುರಾಮ್ ನಿಂಗಪ್ಪ ಸಾಂಬಾರ್ ರೀ.
ಹ್ಞೂ.